ಕೆಲವು ಮಾಧ್ಯಮಗಳಲ್ಲಿ ನಿಮ್ಮ ಬಗ್ಗೆ ಏನಾದ್ರು ಹಗುರವಾಗಿ ಬರೆದಾಗ he made you strong.
ಪಕ್ಕದ ಮನೆಯವ್ರ ಬಗ್ಗೆ ಯಾರನ್ನ ಬರೀತಾರಾ? ಯಾವಾಗಲೂ ನಿಮ್ಮ ಬಗ್ಗೆ ಒಳ್ಳೇದು ಬರೆದ್ರೂ ಇಲ್ಲ ಏನಾದರೂ ನ್ಯೂಸನ್ಸ್ ಬರೆದ್ರು ಅಂದರೆ you are famous.
Cinema ಬೇಡ, ಸಿನಿಮಾ ಹೆಸರು ಬೇಡ, ಪಾಪ ಇವತ್ತು ಆ ಸಿನಿಮಾಗೆ ಸಂಬಂಧಪಟ್ಟವರು, ನಿರ್ದೇಶಕರು, ನಿರ್ಮಾಪಕರು, ಪ್ರೊಡ್ಯೂಸರ್ ಪಿಕ್ಚರ್ದಲ್ಲೇ ಅದಾಗಿದೆ. ಅನಂತ್ ಸರ್ ಸಿನಿಮಾ ಒಂದು ಅಂತ ಕಾಣುತ್ತೆ.
ನನಗೆ ಒಂದಿದೆ ಸರ್ ಅಭ್ಯಾಸ, ನೀವು ಪ್ರೀತಿಯಿಂದ ನನ್ನ ಹತ್ರ ಮಾತಾಡಿಸಿದ್ರೆ ನಾನು ಫ್ರೀ ಬೇಕಾದ್ರೂ ಮಾಡ್ತೀನಿ, ಆ ಥರ ಒಂದು ಹುಡುಗಿ ನಾನು. ಇವರು ನಾನು ಇಳಿಯೋದಕ್ಕೂ ಆ ಪ್ರೊಡ್ಯೂಸರು ಏನಕ್ಕೆ ಬಂದ್ರಿ ಹೋಗ್ರಿ ಅಂತಂದರು. ಗಾಡಿಯಲ್ಲಿ ಕೂತ್ಕೊಂಡು ಇಡೋ ಅಂತ ಅಂದ್ಬಿಟ್ಟು ಹೊರಟೆ ಹೋದೆ. ಅನಂತಗೂ ಅನ್ ಗೊತ್ತಾಯ್ತು ಇವ್ರು ಏನೋ ಮಾಡಿದ್ದಾರೆ ಒಂಥರ. ಹಿ ಫೆಲ್ಟ್ ಬ್ಯಾಡ್, ಏನು ಇವ್ರು ಯಾವತ್ತೂ ಹಿಂಗೆ ಮಾಡಲ್ವಲ್ಲ, why she made us wait ಅಂತ ಅಂದ್ಬಿಟ್ಟು I could see, but ಏನೂ ಹೇಳಲಿಲ್ಲ. ಒಂದು ವಾರ ಶೂಟಿಂಗ್ ಕ್ಯಾನ್ಸಲ್ ಮಾಡಿಬಿಟ್ರು. ಆಮೇಲೆ ಅನಂತ್ ಅವರೇ ಡೈರೆಕ್ಟ್ ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದರು.
ನೂರೊಂದು ನೂರೊಂದು ನೆನಪು.
ಮೈ ಇವತ್ತು ಕೂತ್ಕೊಂಡು ನೀವು ಇಷ್ಟು ಕಾನ್ಫಿಡೆಂಟಾಗಿ ಮಾತಾಡ್ತಾ ಇದ್ದರೆ ಅಪ್ಪನೇ ಕಾರಣ. ನಾನಾಗಲೇ ಹೇಳಿದೆ ಅದನ್ನು.
ಹೌದು ಹೌದು ಹೌದು,
ಕೆಲವು ಮಾಧ್ಯಮಗಳಲ್ಲಿ ನಿಮ್ಮ ಬಗ್ಗೆ ಏನಾದ್ರು ಹಗುರವಾಗಿ ಬರೆದಾಗ he made you strong ಆ ಟೈಮ್ನಲ್ಲಿ.
ಎಸ್ ಹೌದು, ನಮ್ಮಪ್ಪನೇ. ಯಾಕೆಂದರೆ ಈ ಥರ ನಿಮಗೆ ಗೊತ್ತಲ್ಲ ನ್ಯೂಸಲ್ಲಿ ಹೇಗೆ ಬರೀತಾರೆ, ಕೆಲವೊಂದು ನ್ಯೂಸ್ ಕೆಲವೊಂದು ಕ್ಯಾಟ್ ಫಿಶ್ ಟೈಟಲ್ಸ್ ಹಾಕ್ತಾರೆ.
ನ್ಯೂಸೆನ್ಸೇ ಜಾಸ್ತಿ ಇರುತ್ತೆ ಅಲ್ಲಿ.
ನಮಗೆ ಬೇಗ ಸಿ ನಾವು ಆರ್ಟಿಸ್ಟ್, ನಮ್ಮ ಕೆಲಸ ಎಂಟರ್ಟೈನ್ ಮಾಡೋದು, ಅದರಲ್ಲಿ ನೀವು ಹಾಗೆ ಹೀಗೆ ಬರೆದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಮನೆಯಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೆ.
ಕರೆಕ್ಟು.
ಸೊ ನಮ್ಮಪ್ಪನೇ ನನಗೆ ಹೇಳ್ಕೊಟ್ಟಿದ್ದು, ನೀನು ಟುಡೇ you are somebody, ಇವತ್ತು ನೀನು ಏನೋ ಆಗಿದೆಯಾ, ನಿನಗೆ ಹೆಸರಿದೆ, ನಿನ್ನ ಹೆಸರು ಬಗ್ಗೆ ಅವ್ರು ಬರೆದು ಅವ್ರ ಮನೆ ಊಟ ಆಗ್ತಾಯಿದೆ.
ಹ್ಞೂ ಎಕ್ಸಾಕ್ಟ್ಲಿ.
ಸೊ ಅದ್ರ ಬಗ್ಗೆ ನೀನು ತಪ್ಪು ತಿಳ್ಕೊಬೇಡ. ಪಕ್ಕದ ಮನೆಯವ್ರ ಬಗ್ಗೆ ಯಾರನ್ನ ಬರೀತಾರಾ? ಬರೆಯಲ್ಲ, ಯಾಕಂದರೆ ಅದು ನೋಬಡಿ.
ಅಲ್ಲಿ Vanitha Vasu ಇಲ್ವಲ್ಲ ಅಲ್ಲಿ,
ಹಾಂ, ಸೊ they are nobody. ಯಾವಾಗಲೂ ನಿಮ್ಮ ಬಗ್ಗೆ ಒಳ್ಳೇದು ಬರೆದ್ರೂ ಇಲ್ಲ ಏನಾದರೂ ನ್ಯೂಸನ್ಸ್ ಬರೆದ್ರು ಅಂದರೆ you are famous, ಅದಕ್ಕೆ ಅವ್ರು ನಿಮ್ಮ ಬಗ್ಗೆ ಬರೆಯೋದು. If you are not famous ಯಾರೂ ನಿಮ್ಮ ಬಗ್ಗೆ ಬರೆಯಲ್ಲ ಅಂತ. ಆಮೇಲೆ ನನಗನ್ನಿಸ್ತು ಕರೆಕ್ಟ್, ಈಗ ನಾನು ಫೇಮಸ್ ಅಲ್ಲ ಅಂತಂದರೆ ನನ್ನ ಬಗ್ಗೆ ಯಾರು ಓದ್ತಾರೆ, ಯಾರು ನೋಡ್ತಾರೆ, ಯಾರು ನೀವು ಕೊಟ್ಟರು ಅವ್ರು ನೋಡಲ್ಲ, ಅಯ್ಯೋ ಬಿಟ್ಟು ನಮ್ಮ ನಾವು ಫೇಮಸ್ ಆಗಿದೆ ನಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನೋ ಕುತೂಹಲ ಇದ್ದರೆ ಆವಾಗ ತಾನೇ ನೀವು ಬರೆಯೋದು ಅಲ್ವಾ?
ಯಾರಿಗೆ ಬೇಕಾಗಿದೆ ನೋಡಲ್ಲ. Correct. That that's your brand value ಅಷ್ಟೇ.
That is yes. So ಹಾಗಾಗಿ he told me don't worry, it they will all right.
And hats off to that person, hats off to the. ಯಾಕೆಂದರೆ ನಾನು ಇಂಟರ್ವ್ಯೂನಲ್ಲಿ ಮುಖ್ಯವಾಗಿ ವನಿತಾ ಜೊತೆ ಸೇರಿರೋ ಆ ವಾಸು ಅವ್ರ ಬಗ್ಗೆ ಜಾಸ್ತಿ ಮಾತಾಡಬೇಕಾಗಿದೆ. ಅದಕ್ಕೆ I was very particular about ಅವ್ರ ಬಗ್ಗೆ ಮಾತಾಡೋದಕ್ಕೆ. ಆ್ಯಂಡ್ ನನಗೆ ನಿಮ್ಮ ಬಗ್ಗೆ ಇಂಡಸ್ಟ್ರಿನಲ್ಲಿ, ಪರ್ಟಿಕ್ಯುಲರ್ಲಿ ಟೆಲಿವಿಷನ್ ಇಂಡಸ್ಟ್ರಿ, ನಾನು ನಂದಿನಿ ಗೌಡ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೆ.
ಹಾಂ,
ಆವಾಗ ಒಂದು ಮಾತು ಹೇಳಿದ್ರು ಅವರು ನಿಮ್ಮ ಬಗ್ಗೆ, ಆ ಥರ ಸುಮಾರು ಜನ ಹೇಳಿದ್ದಾರೆ. ಆ ನಂದಿನಿ ಗೌಡ ಅವ್ರು ಮಾತಾಡಿರೋದು ನಾನು ಕ್ಲಿಪ್ ಹಾಕ್ತೀನಿ.
ವನಿತಾ ಮ್ಯಾಮ್ ಜೊತೆ ನಾನು ವರ್ಕ್ ಮಾಡಿದ್ದು ಇತಿಹಾಸ ಸೀರಿಯಲ್ ಅಲ್ಲಿ. ಅವರು ನನ್ನ ತಾಯಿ ಪಾತ್ರ ವರ್ಕ್ ಮಾಡಿದ್ದು. ನಾನು ಅವರು ಕ್ಷಣ ಕ್ಷಣ ಸೀರಿಯಲ್ ಅಲ್ಲಿ ನಾನು ಅವರು ಅತ್ತೆ ಸೊಸೆ. ಆ, ಕ್ಷಣ ಕ್ಷಣ ನಾವು ಶೂಟಿಂಗ್ ಮಾಡ್ತಾ ಇದ್ದಿದ್ದು ಜೆ ಪಿ ನಗರಲ್ಲಿ ಚಂದಾ ಹೌಸ್ ಅಂತ ಮೊದಲು ಶೂಟಿಂಗ್ ಕೊಡ್ತಾ ಇದ್ರು. ವನಿತಾ ಮ್ಯಾಮ್ ಮನೆ ಡಾಲರ್ಸ್ ಕಾಲೋನಿ, ಸಂಜಯ್ ನಗರ ಆ ಕಡೆ.
ಹೌದು, ಈ ಕಡೆ. ಹ್ಞೂ
ಅವ್ರದ್ದು ಟೈಮಿಂಗ್, ಈ ಟೈಮಿಗೆ ನಾನು ಸೆಟ್ಟಿಗೆ ಬರ್ತೀನಿ, ಈ ಟೈಮಿಗೆ ಸೆಟ್ಟಿಂದ ಹೋಗ್ತೀನಿ ಅಂತ ಹೇಳಿ ಏಟ್ ಟು ಏಟ್ ಅವರು ಶೂಟಿಂಗ್ ಬರ್ತಾ ಇದ್ವಿ. ಆನ್ ಡಾಟ್ ಎಂಟು ಗಂಟೆ ಸೆಟ್ಟಲ್ಲಿ ಅವ್ರು ಇರ್ತಾರೆ ಅಂದ್ರೆ, ಅವ್ರದ್ದು ರೆಡ್ ಕಲರ್ ಲ್ಯಾನ್ಸರ್ ಕಾರ್ ಇತ್ತು ಆಗ. ಕರೆಕ್ಟ್ ಆಗಿ ಎಂಟು ಗಂಟೆಗೆ ಅದು ಗೇಟ್ ಮುಂದೆ ಇರ್ತಾ ಇತ್ತು. ನಾನು ಯಾವತ್ತೂ ಎಂಟು ಗಂಟೆ ಒಂದ್ ನಿಮಿಷಕ್ಕೆ ಅವ್ರು ಬಂದಿದ್ದು ನೋಡಿಲ್ಲ ನಾನು. ನಾವ್ ಇಡೀ ಏನ್ ಶೂಟಿಂಗ್ ಮಾಡಿದ್ವಿ ಅಷ್ಟು ಸಮಯ ಟೈಮ್ ಅಂದ್ರೆ ಟೈಮ್. ಮತ್ತೆ ಹೊರಡುವಾಗ ಎಂಟು ಗಂಟೆ ಆಗ್ತಿದೆ ಅನ್ನೋವಾಗ ಯೂಶಲಿ ಏನ್ ಮಾಡ್ತಾರೆ ಆರ್ಟಿಸ್ಟ್ಗಳು, ಏಳು ಗಂಟೆಯಿಂದನೇ ಕೆಲವರು ಶುರು ಮಾಡ್ಬಿಡ್ತಾರೆ.
ಹ್ಞೂ
ಎಂಟು ಗಂಟೆಗೆ ನಾನು ಹೋಗ್ಬೇಕು, ನೀವ್ ಇನ್ನೂ ಸೀನ್ ಮಾಡಿಲ್ಲ, ಇದ್ ಹಂಗೆ ಅಂದ್ರೆ ಮುಖನೆಲ್ಲ ಸಿಂಡ್ರಿಸ್ಕೊಂಡು ಗೊಣಗಾಡ್ಕೊಂಡು ಒಂಥರ ಮಾಡ್ತಿರ್ತಾರೆ.
ಕರೆಕ್ಟ್.
ವನಿತಾ ಮ್ಯಾಮ್ ಒಂದು ದಿನ ಹಾಗ್ ಮಾಡಿದ್ದೇ ಇಲ್ಲ, ನಗ್ನಗ್ತಾ ಶೂಟಿಂಗ್ ಮಾಡ್ತಿದ್ರು. ಏಳು ಐವತ್ತೊಂಬತ್ತರ ತನಕನೂ ಅವ್ರ ಮುಖದಲ್ಲಿ ನಗು ಇರೋದು. ಮುಖ ಓಕೆ ಇನ್ ಒಂದ್ ನಿಮಿಷ ಇದೆ ನಾನು ಹೊರಡ್ತೀನಿ ಹಾಗೆ. ಹೊರಡ್ಬೇಕಾದ್ರೂ ಓಕೆ ಎಲ್ರಿಗೂ ಎಲ್ರಿಗೂ ಬಾಯ್ ಹೇಳಿ bye bye thank you thank you bye ಅಂತ ಹೇಳ್ಬಿಟ್ಟು ನಗ್ನಗ್ತಾ ಹೋಗೋರು. ಟೈಮ್ ಸೆನ್ಸ್ ಅನ್ನೋದನ್ನ ಕಲ್ತಿದ್ದು, ಮತ್ತೆ ಒಂದು ಕ್ಯಾರೆಕ್ಟರ್ಗೆ ಹೇಗೆ ರೆಡಿ ಆಗ್ಬೇಕು, ಯಾವ ತರ ರೆಡಿ ಆಗ್ಬೇಕು, ಹೇಗಿರ್ಬೇಕು, ಮತ್ತೆ ಆರ್ಟಿಸ್ಟ್ಗಳನ್ನ ನೋಡ್ತಾರೆ ಜನ, ಅಂದ್ರೆ ಕ್ಯಾರೆಕ್ಟರ್ಗಳಾಗಿ ನೋಡ್ತಾರಲ್ಲ ಅವ್ರನ್ನ. ಸೊ ನಮ್ಮ ಪ್ರೆಸೆನ್ಸ್ ಅನ್ನೋದು ಹೇಗಿರ್ಬೇಕು ಅದೆಲ್ಲಾನು ನಾನು ಕಲ್ತ್ಕೊಂಡಿದ್ದು ವನಿತಾ ಮ್ಯಾಮ್ ಹತ್ರ. ಇವತ್ತಿಗೂ ಅಷ್ಟೇ.
ಬಟ್ ತುಂಬ ಜನ ನಿಮ್ಮ ಬಗ್ಗೆ ಹೇಳಿರೋ ಒಂದೇ ಒಂದು ಕಾಮನ್ ವಿಷಯ ಅಂದರೆ Vanitha Vasu ಅಂದರೆ ಟೈಮ್.
ಹಾಂ,
ಟೈಮ್ ಅಂತಂದರೆ Vanitha Vasu ಮೇಡಮ್. ನೀವು ಹೇಳ್ಕೊಡೋ ಪಾಠನೇ ಅದಂತೆ ನೀವು ಯಂಗ್ಸ್ಟರ್ಸ್ಗಳಿಗೆ.
ಹೌದು ಹೌದು.
ಅವರು ಹತ್ತು ಗಂಟೆಗೆ ಹೇಳ್ತಾರೆ, ನಮ್ಮ ಡ್ಯೂಟಿ ಒಂಬತ್ತು ಐವತ್ತೈದಕ್ಕೆ ಇರಬೇಕು. ಆರು ಗಂಟೆಗೆ ನಾನು ಹೋಗ್ತೀನಿ ಅಂತ ಹೇಳಿದ್ಮೇಲೆ ಆರು ಒಂದಕ್ಕೂ ನಾನು ಹೋಗಲ್ಲ, ಆರು ಗಂಟೆಗೆ ಹೋಗ್ ಇದು ಇದು Vanitha Vasu ಅವರ ಒಂದು ಟೈಮ್ಗೆ ನೀವು ಅಷ್ಟು ಬೆಲೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾವಾಗಿಂದಮ್ಮ?
Again it is my dad.
Okay,
ಯಾಕೆಂದರೆ ನಮ್ಮ ಡ್ಯಾಡ್ನ ಮೀಟ್ ಮಾಡೋಕ್ಕೆ ಇನ್ಸ್ಟಿಟ್ಯೂಟಿಗೆ ಹೋದರೆ, ನಾನು ನಮ್ಮ ಅಕ್ಕ ಕಾಲೇಜ್ ಮಕ್ಕಳು, ಅಪ್ಪ ಹೇಳ್ತಾಯಿದ್ರು ಒಂದು ಐದು ಗಂಟೆಗೆ ಬಂದುಬಿಡಿ ಅಂತ. ನಾವು ಮಕ್ಕಳಲ್ವಾ, ನಾಲ್ಕು ಮುಕ್ಕಾಲ್ಗೆಲ್ಲ ಹೋದರೆ ಯಾಕೆ ಬಂದ್ರಿ? He would ask. ನಾವು ಟೈಮ್ ನಾಲ್ಕು ಮುಕ್ಕಾಲು ಆಯ್ತಲ್ಲ, ಐದು ಗಂಟೆಗೆ ತಾನೇ ಹೇಳಿದ್ದು. He would tell us. ಐದು ಗಂಟೆ ಐದು ನಿಮಿಷ ಅದು ಹೋದ್ರೂ ಕೇಳೋರು ಯಾಕೆ ಬಂದ್ರಿ ಅಂತ. ಅಂದರೆ ನಾವು ಹೊರಗಡೆ ನಿಂತ್ಕೊಂಡು ಟೈಮ್ ನೋಡ್ಬಿಟ್ಟು ಐದು ಗಂಟೆ ಆಯಿತು ಅಂತ ನಮಗೆ ಒಳಗೋದು. So he was very punctual about time. ನಮ್ಮ ಇಂಡಸ್ಟ್ರಿಲಿ ಏನಂದರೆ time is money, hundred percent time is money.
ಹೌದು,
ಅದು ಸುಮಾರು ಜನಕ್ಕೆ ಗೊತ್ತಿದ್ದರೆ ಒಳ್ಳೆಯದು. ಯಾಕಂದರೆ ಪ್ರೊಡ್ಯೂಸರ್ ನಮ್ಮನ್ನು ನಂಬಿ ಎಷ್ಟೋ ದುಡ್ಡು ಹಾಕಿದ್ದಾರೆ ಅಲ್ವಾ. ಸೊ ನನಗೆ ಜನರಲಿ ನಾನು nine thirty on location with makeup, ಯಾಕಂದರೆ ನಾನು ಮೇಕಪ್ ಹಾಕ್ಕೊಂಡು ಬರೋದು ನೈನ್ ತರ್ಟಿ. ಯಾಕಂದರೆ ಫೈವ್ ಓ ಕ್ಲಾಕ್ ನಾನು ಎದ್ದು ನನ್ನ ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲೇ ಮೇಕಪ್ ಮಾಡಿಕೊಂಡು ಟ್ರಾವೆಲ್ ಟೈಮ್, ಈಗ ನಾನು ಕನಕಪುರ ರೋಡ್ಗೆ ಹೋಗ್ಬೇಕಾದ್ರೆ ಒನ್ ಅವರ್ ಟ್ವೆಂಟಿ ಮಿನಿಟ್ಸ್ ಬೇಕು, ಅಷ್ಟು ಟೈಮ್ ಇಟ್ಕೊಂಡು ನೈನ್ ತರ್ಟಿ ಲೊಕೇಶನ್.
ಹೊರಡೋದು.
ಟಿಫಿನ್ ಮಾಡಿ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ I do the hair dress, ಯಾವ ಕಾಸ್ಟ್ಯೂಮ್ ಹಾಕಬೇಕು ಅಲ್ಲಿ ಹಾಕ್ಬಿಟ್ಟು I am ready by ten. Nine thirty ಅಂದರೆ ಆ ಪ್ರಾಪರ್ಟಿಯಲ್ಲಿ ನೈನ್ ಥರ್ಟಿ ನಾನು ಇರಬೇಕು, ಅದು ಏನಾದರೂ ಆಗಲಿ. ಬೈ ಎನಿ ಚಾನ್ಸ್ ನೂರಲ್ಲಿ ಒಂದು ಸಲ ಏನಾದರೂ ಲೇಟ್ ಆದರೆ ನಾ ಕಾಲ್ ಮಾಡಿ ಹೇಳ್ತೀನಿ, ಸಿಗ್ನಲ್ ಇಲ್ಲ, ಗೇಟ್ ಹಾಕಿದ್ದಾರೆ, ಪ್ರಾಬ್ಲಮ್ ಆಗಿದೆ, ಟ್ರಾಫಿಕ್ ಇದೆ ಅಂತಿದ್ದರೆ ಆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಏನಿದೆಯೋ ಅದು ನಾನು ಕಾಂಪನ್ಸೇಟ್ ಮಾಡಿ ಮುಗಿಸಿ ಹೋಗ್ತೀನಿ. ನನ್ನ ತಪ್ಪಾದರೆ. ನೀವು ಡ್ರೈವರ್ ಲೇಟ್ ಕಳಿಸ್ಬಿಟ್ಟು ಬಂದರೆ ಅದು ನನ್ನ ತಪ್ಪಲ್ಲ. ಅಂದರೆ ನನ್ನಿಂದ ಲೇಟ್ ಆದರೆ I will finish. ಯಾಕಂದರೆ ನೀವು ದುಡ್ಡು ಹಾಕಿದರೆ ಅದು ಕಾಂಪನ್ಸೇಟ್ ಮಾಡ್ತೀನಿ ನಾನು. ಹಾಗಂತ ನಾನು ಮಾಡಿಲ್ಲ ಅಂತಲ್ಲ. ಈ ಬಿಗಿನಿಂಗ್ ಶೂಟಲ್ಲಿ ಟೆಲಿವಿಷನಲ್ಲಿ ಜನರಲಿ ಏನು ಮಾಡ್ತೀವೋ ಹತ್ತು ಗಂಟೆ ಹನ್ನೆರಡು ಗಂಟೆ, ಈ ಅಮೃತಧಾರೆಯಲ್ಲಿ ನಾನು ಮೂರು ಗಂಟೆ ಬೆಳಗ್ಗೆ ತನಕನೂ ಮಾಡಿದ್ದೀನಿ. ಯಾಕಂದರೆ ಅದು ಅವ್ರಿಗೆ ಸ್ವಲ್ಪ ಬ್ಯಾಂಕ್ ಸಿಗಲಿ. ಬಿಗಿನಿಂಗಲ್ಲಿ ನಾವು ರಿಸ್ಟ್ರಿಕ್ಷನ್ಸ್ ಹಾಕಲ್ಲ, ಒಂದು ಎರಡು ತಿಂಗಳು ಬಿಟ್ಟಿರ್ತೀವಿ.
ಹಾಕಲ್ಲ.
ಬಟ್ ಎರಡು ತಿಂಗಳು ಆದಮೇಲೆ ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ಟೈಮಿಂಗ್ ಹೇಳೋದು. ನೈನ್ ತರ್ಟಿಗೆ ಅಲ್ಲಿ ಹೋದರೆ ಹಿಂಗೆ as it is five thirty ಎದ್ದಿರ್ತೀವ, ಅಲ್ಲಿಂದ ಆರು ಗಂಟೆ ಆರು ಕಾಲಿಗೆ ಬಿಟ್ಟರೆ ಇಲ್ಲಿ ಬರೋಷ್ಟು ಎಂಟು ಎಂಟೂವರೆ ಆಗಿಬಿಡುತ್ತೆ. ಊಟ ಮಾಡಿ, ಸ್ನಾನ ಮಾಡಿ ಊಟ ಮಾಡಿ ನಿದ್ದೆ ಮಾಡೋಕ್ಕೆ ಅಷ್ಟು ಟೈಮ್ ಆಗುತ್ತೆ. ಆ್ಯಂಡ್ ಪ್ಲಸ್ ಎನರ್ಜಿನೂ ಬೇಕು, ಅದೇ ಎನರ್ಜಿ ತೊಗೊಂಡು ನಾವು ಬೆಳಗ್ಗೆ ಹೋಗ್ಬೇಕಲ್ವಾ.
ಆ್ಯಂಡ್ ಸಿನಿಮಾಗೂ ಸೀರಿಯಲ್ಗೂ ತುಂಬ ತುಂಬ ವ್ಯತ್ಯಾಸ ಇದೆ ಮೇಕಿಂಗ್ ಪ್ರಾಸೆಸ್ಸಲ್ಲಿ ನಾನು ಹೇಳ್ತಾ ಇರೋದು.
ಹೌದು
ಅಫ್ಕೋರ್ಸ್ ಸೀರಿಯಲ್ ಯಾವುದ್ರಲ್ಲೂ ಕಡಿಮೆ ಇಲ್ಲ, ಆದರೆ ಸೀರಿಯಲಲ್ಲಿ ಕಲಾವಿದ್ರದ್ದು ಟೆಕ್ನಿಷಿಯನ್ಸು ಎಫರ್ಟು ಸಿನಿಮಾಗಿಂತ ಹತ್ತರಷ್ಟಿರುತ್ತೆ.
ಹೌದು, ಎಸ್ ಎಸ್ ಎಸ್.
That is what what I feel. ನಾನು ಒಂದು ಸಣ್ಣದ ಒಂದು ಸೀರಿಯಲಲ್ಲಿ ಮಾಡಿದ್ದೆ. ನಮ್ಗೆ ಸಿನಿಮಾದಲ್ಲಿ ಒಂಥರ ಲೀಜರ್ ಇರುತ್ತೆ, ಒಂದು ಬ್ರೇಕ್ ಇರುತ್ತೆ ಶಾರ್ಟ್ಗಳ ಮೇಲೆ. ಸೀರಿಯಲಲ್ಲಿ ನಮ್ಗೆ ಅಷ್ಟೆಲ್ಲ ಕಂಫರ್ಟ್ ಇರಲ್ಲ.
ಅಲ್ಲ, ಸಿನಿಮಾದಲ್ಲಿ ನಾವು ಒಂದಿನ ಒಂದು ಇಡೀ ದಿನ ಒಂದೇ ಸೀನ್ ಮಾಡ್ಬೋದು.
ಹಾಂ, ಸೀರಿಯಲಲ್ಲಿ ಹಾಗಾಗಲ್ಲ,
ಸೀರಿಯಲಲ್ಲಿ at least they should finish. ಈಗ ನಂದೇ ಅಂತಂದರೆ ಸಿಕ್ಸ್ ಟು ಸೆವೆನ್ ಸೀನ್ಸ್ ಮಾಡಬೇಕು. ಅವರು ಒಂದು ಹತ್ತು ಮಿಕ್ಕಿದ ಆರ್ಟಿಸ್ಟ್ ಎಲ್ಲ ಸೇರಿ ಒಂದು ಹತ್ತು ಹನ್ನೆರಡು ಹದಿನೈದು ಸೀನ್ ಮಾಡಿದರೆ ಒನ್ ಎಪಿಸೋಡ್ ಅವ್ರು ಮಾಡಿದರೆ ಪ್ರೊಡ್ಯೂಸರ್ ವರ್ಕೌಟ್ ಆಗುತ್ತೆ, ಡೈರೆಕ್ಟರ್ ವರ್ಕೌಟ್ ಆಗುತ್ತೆ.
ಟಾರ್ಗೆಟ್ ಇರುತ್ತೆ ಅವರು.
ಒಂದು ಪ್ರೊಡ್ಯೂಸರ್ ದುಡ್ಡು ಮಾಡಿದರೆ ಅವ್ರು ಇನ್ನೂ ನಾಲ್ಕು ಸೀರಿಯಲ್ ಮಾಡ್ತಾರೆ. ಈಗ ನಾವು ಒಂದು ಪ್ರೊಡ್ಯೂಸರ್ ಮುಳುಗಿಸ್ಬಿಟ್ರೆ there are three thirty forty people ಇಲ್ಲ ಒಂದು ಫಿಫ್ಟಿ ಫೈವ್ ಪೀಪಲ್ ವರ್ಕ್ ಮಾಡೋದು, ಅವರಷ್ಟು ಜನ there livelihood ಅಲ್ಲೇ ಇದೆ ಅಲ್ವಾ.
Correct ಕರೆಕ್ಟ್,
ಸೊ ಪ್ರೊಡ್ಯೂಸರ್ ದುಡ್ಡು ಮಾಡಬೇಕು, ಪ್ರೊಡ್ಯೂಸರ್ ದುಡ್ಡು ಮಾಡಿದರೆ ನಾವು ದುಡ್ಡು ಮಾಡ್ತೀವಿ. ಬರೀ ನಾವೇ ದುಡ್ಡು ಮಾಡಿದರೆ ನೆಕ್ಸ್ಟ್ ನಮ್ಮದು ಲಿಮಿಟೆಡ್ ಆಗಿಬಿಡುತ್ತೆ, ನೆಕ್ಸ್ಟ್ ಎಲ್ಲಿ ಮಾಡೋ ದುಡ್ಡು.
ವಂಡರ್ಫುಲ್. ಆ್ಯಂಡ್ ಇವರು ಎಷ್ಟು ಕಲ್ಮಶ ಇಲ್ಲದೆ ಇರೋ ಕಲಾವಿದರು Vanitha Vasu ಮೇಡಮ್ ಅಂತಂದರೆ, ಒಂದು ಉದಾಹರಣೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾ ಬೇಡ, ಸಿನಿಮಾ ಹೆಸರು ಬೇಡ, ಪಾಪ ಇವತ್ತು ಆ ಸಿನಿಮಾಗೆ ಸಂಬಂಧಪಟ್ಟವರು ನಿರ್ದೇಶಕರು, ನಿರ್ಮಾಪಕರು, ಪ್ರೊಡ್ಯೂಸರ್ ಪಿಕ್ಚರ್ದಲ್ಲೇ ಅದಾಗಿದೆ. ಅನಂತ್ ಸರ್ ಸಿನಿಮಾ ಒಂದು ಅಂತ ಕಾಣುತ್ತೆ. ನೀವು ಹೇಳಿದ್ದೀರಾ ನಾನು ಡೇಟು ಒಂದು ಲೇಟಾಗಿ ಬರ್ತೀನಿ ಒಂದು ದಿವಸ ಅಂತ, ಬಟ್ ನೀವು ಹೋದಾಗ that lady producer made a very big ಮೆಸ್ಸಲ್ಲಿ, ಅಂದರೆ ನೀವು ಅಲ್ಲೂ ಕೂಡ you cleared your thoughts.
<laughs> ಹೌದು
ಅಂದರೆ ಏನಕ್ಕೆ ಲೇಟ್ ಬಂದಿದ್ದು, ಅವಾಗ ಅನಂತ್ನಾಗ್ ಅವ್ರಿಗೂ ಎಲ್ಲ ಒಂದು ಸಣ್ಣ ಬೇಜಾರಾಗಿತ್ತಂತೆ ನಿಮ್ಮ ಬಗ್ಗೆ.
ಹೌದು ಹೌದು. ಆ್ಯಕ್ಚುಲಿ ಶೂಟಿಂಗ್ ಡೇಟ್ಸ್ ಮುಗೀತು. ಈ ಶೂಟಿಂಗ್ ನಾವು ಮಾಡಿ ನೀವು ಹೇಳಿದ ಶೂಟಿಂಗ್ ಡೇಟ್ಸ್ ಮುಗೀತು. ಅಗ್ರಿಮೆಂಟ್ ಅವಾಗ ಅಗ್ರಿಮೆಂಟ್ಸ್ ಇರ್ತಾಯಿತ್ತು.
ಹೌದು, ಅಲ್ಲಿ ಮೆನ್ಷನ್ ಇರುತ್ತಲ್ಲ, ಡೇಟ್ಸ್ ಎಲ್ಲ ಆಗಿರುತ್ತಲ್ಲ.
So we have a proof. ಹಾಂ, ಸೊ ಅವ್ರ ಶೂಟಿಂಗ್ ಡೇಟ್ಸ್ ಮುಗ್ದಿತ್ತು. ನಾನು ಬೇರೆ ಕಡೆ ಶೂಟಿಂಗ್ ಮಾಡ್ತಾಯಿದ್ದೆ ವಿತ್ ದೊಡ್ಡಣ್ಣವರು. ದೊಡ್ಡಣ್ಣವರು ಹನ್ನೆರಡು ಗಂಟೆಗೆ ಮಂಗಳೂರು ಹೋಗಬೇಕು. ಸೊ ಆ ಶೂಟಿಂಗ್ ನನಗೆ ನೆಕ್ಸ್ಟ್ ಡೇ ಇವರು ಶೂಟಿಂಗ್ ಕೇಳಿದ್ರು. ಸೊ ನಾನು ಹೇಳಿದೆ, ಸರ್ ಡೇಟ್ ಇರೋದು ಬೇರೆ ಶೂಟಿಂಗ್ದು, ಅದು ಮುಗಿಸಿ ಬಂದು ಬೇಕಾದರೆ ನಿಮ್ಮದು ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದೆ. Climax madam we have to finish. ಸರಿ ಸರ್ ಅದು ಮುಗಿಸ್ಬರ್ತೀನಿ, ಯಾಕಂದರೆ ಅವರು ದೊಡ್ಡಣ್ಣವರು ಹೋಗಬೇಕು, ಅದು ನಾನು ಮಾಡಿಲ್ಲ ಅಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಅವ್ರ ಡೇಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ಗೆ ಬಂದು ಮುಗಿಸ್ತೀನಿ ಅಂತ ಹೇಳಿದೆ. ಸೊ ಏನಾಯ್ತಂದರೆ ಬೆಳಗ್ಗೆ ಆರು ಗಂಟೆ, I didn't have breakfast also. ಬೆಳಗ್ಗೆ ಆರು ಗಂಟೆಗೆ ಶೂಟಿಂಗ್ ಶುರು ಮಾಡಿ ಎರಡುವರೆಗೆ ನಂದು ಮುಗೀತು. ದೊಡ್ಡನವರು ಹೊರಟ್ಬಿಟ್ರು ಫ್ಲೈಟಿಗೆ ಹೋಗೋಕ್ಕೆ. ಬಟ್ ಲಂಚು ಮಾಡಿಲ್ಲ. ಬಟ್ ಇವ್ರ ಲೊಕೇಶನ್ ಎಲ್ಲೋ ಒಂದು ದೂರ ಕಡೆ ಇಟ್ಟಿದ್ದಾರೆ. ನಾನು ಅಲ್ಲಿಂದ ಲಗೇಜೆಲ್ಲ ಪ್ಯಾಕ್ ಮಾಡಿ ಆ ಲೊಕೇಶನ್ ಬರೋಷ್ಟರಲ್ಲಿ ಎರಡೂವರೆ. ಓಕೆ, ಅವ್ರು ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು, ಮುಗಿಬೇಕಲ್ವ ಸರ್? ಈಗ ನಿಮ್ಮದು ರಿಕ್ವೆಸ್ಟ್ ಡೇಟ್, ನಿಮ್ಮದು request date, so you have ob you are obligated to that producer ಅಲ್ವಾ?
ಇದು ಮುಗಿದ್ಮೇಲೆ ಕರೆಕ್ಟ್ ಕರೆಕ್ಟ್ obligated ನಾವು. Correct correct.
So ಎರಡೂವರೆಗೆ ಬಂದಿದ್ದೀನಿ, ಗಾಡಿ ಬಂದು ನೋಡಿ, ನೋ ಬ್ರೇಕ್ಫಾಸ್ಟ್ ನೋ ಲಂಚ್. ಹುಡುಗ ಇಳಿದಿದ್ದಾನೆ, ನಾನು ಹಂಗೆ ಇಳಿದೆ. ನನಗೆ ಒಂದಿದೆ ಸರ್ ಅಭ್ಯಾಸ, ನೀವು ಪ್ರೀತಿಯಿಂದ ನನ್ನ ಹತ್ರ ಮಾತಾಡಿಸಿದ್ರೆ ನಾನು ಫ್ರೀ ಬೇಕಾದ್ರೂ ಮಾಡ್ತೀನಿ, ಆ ಥರ ಒಂದು ಹುಡುಗಿ ನಾನು. ಮತ್ಲಬ್ ಈಗ ಹನ್ನೆರಡು ಗಂಟೆ ಲೇಟ್ ಆಯಿತಾ, ಅವ್ನು ಮೇಡಮ್ ನಂದು ಒಂದು ಹಾಫ್ ಆನ್ ಅವರ್ ಮಾಡಿಬಿಡಿ ಅಂತಂದರೆ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ವ ಅಂತಂದರೆ ಹನ್ನೆರಡು ಟೈಮ್ ಹೊರ್ಟೋಗ್ಬಿಡ್ತೀನಿ ನನ್ನ time. So that is probably ಎಲ್ಲ ಕದವಿಲ್ಲ.
ಲೈಕ್ ಎ ಬಾಲ್, ನೀವು ಹೆಂಗೆ ಎಸಿತೀರಾ ಹಂಗೆ ಬರೋದಷ್ಟೇ.
ಹಾಂ, ನೀವೇ. ಸೊ ನೀವು ನನ್ನ ಹತ್ರ ಚೆನ್ನಾಗಿ ಮಾತಾಡಿದರೆ ನಾನು ಅಬ್ ಅಂದರೆ ಹೇಳ್ತಾರೆ ಮೇಡಮ್ ಇವತ್ತು ಆರೂವರೆ ಆಗಿಬಿಡುತ್ತೆ, ಒಂದು ಅರ್ಧ ಮುಗಿಸ್ಬಿಟ್ಟು ಮಾಡಿ ಸರ್, ಟೆನ್ಷನ್ ಇಲ್ಲದೆ ಮಾಡಿ ಅಂತಂತೀನಿ. I always do that. ಇವರು ನಾನು ಇಳಿಯೋದಕ್ಕೂ ಆ ಪ್ರೊಡ್ಯೂಸರು ಏನಕ್ಕೆ ಬಂದ್ರಿ ಹೋಗ್ರಿ ಅಂತಂದರು. ಗಾಡಿಯಲ್ಲಿ ಕೂತ್ಕೊಂಡು ಇಡೋ ಅಂತ ಅಂದ್ಬಿಟ್ಟು ಹೊರಟೆ. ಸೊ ಸಿ ಹಂಗೆ ಮಾತಾಡಿದರೆ ನಾವು ಹೆಂಗೆ sir? You should understand our position also ಅಲ್ವಾ?
Correct correct ಕರೆಕ್ಟ್.
ನಾನು ಹೊರಟುಬಿಟ್ಟೆ. ಹಿಂದೆ ಅಂತೂ ಡೈರೆಕ್ಟ್ರು ಓಡ್ ಬರ್ತಾಯಿದ್ರೆ, ನಿಲ್ಸು ಗಾಡಿ ನಿಲ್ಸು ಗಾಡಿ ನಿಲ್ಸು ಗಾಡಿ ನಿಲ್ಸು ಬಂದ್ಬಿಟ್ಟು, ಬಾಮ್ಮ ಇಲ್ಲಮ್ಮ ಲೇಟ್ ಆಯಿತು ಪರವಾಗಿಲ್ಲ. ಅಲ್ಲ ಸರ್ ಅವ್ರು ಬೇಡ ಯಾಕೆ ಬಂದು ಹೋಗಿ ಅಂತ ಅವರೇ ಹೇಳಿದ್ಮೇಲೆ ನಾನು ಯಾಕೆ ಬರಬೇಕು ಸರ್? ಇಲ್ಲ ಇಲ್ಲ ಎವ್ರಿಬಡಿ is waiting. ನಾನು ಅನಂತ್ ಅವ್ರು ಇದ್ದಾರೆ ಅಂತ ಗೊತ್ತಿರಲಿಲ್ಲ. Ananth is also waiting. So ವಾಪಸ್ ಬಂದು ಶೂಟಿಂಗ್ ಶುರು ಮಾಡಿ ಮುಗಿಸ್ದೆ. ಅದು ಮುಗಿಸಿ ಲಾಟ್ ಆಫ್ ಕಾಂಪ್ಲಿಕೇಶನ್ ಆಯ್ತು. ಅದಾದಮೇಲೆ ಅನಂತ್ಗೆ ಅನಂತ್ಗೂ ಅನ್ ಗೊತ್ತಾಯ್ತು ಇವ್ರು ಏನೋ ಮಾಡಿದ್ದಾರೆ ಒಂಥರ. ಹಿ ಫೆಲ್ಟ್ ಬ್ಯಾಡ್, ಏನು ಇವ್ರು ಯಾವತ್ತೂ ಹಿಂಗೆ ಮಾಡಲ್ವಲ್ಲ, why she made us wait ಅಂತ ಅಂದ್ಬಿಟ್ಟು I could see, but ಏನೂ ಹೇಳಲಿಲ್ಲ. ಸೊ ನನಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗ್ಬಿಡತ್ತಲ್ಲ ಸರ್. ಮುಗಿದ್ಮೇಲೆ next day morning Ananth was in Malleshwaram ಅಲ್ಲ ಅವ್ರ ಮನೆಗೆ ಅಗ್ರಿಮೆಂಟ್ ತೊಗೊಂಡು ಅವ್ರ ಮನೆಗೆ ಹೋದೆ. ಮನೆಗೆ ಹೋಗ್ಬಿಟ್ಟು ಸರ್ ನೋಡಿ ಸರ್ ಅವ್ರ ಡೇಟ್ ಇಲ್ಲ, ಬೇರೆಯವ್ರ ಡೇಟ್ ರಿಕ್ವೆಸ್ಟ್ ಮಾಡಿ ಬಂದಿದ್ದೀನಿ. ಇವ್ರೇನು ಮಾಡಿದ್ದಾರೆ ಅನಂತಿಗೆ, ನಮ್ಮ ಡೇಟು ನಮ್ಮ ಡೇಟು ನೋಡಿ ಹುಡುಗಿ ಬಂದಿಲ್ಲ, ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡಿ ನಮ್ಮನ್ನೆಲ್ಲ ಬೆಳಗ್ಗೆ ಹದಿಮೂರು ಜನ ಆರ್ಟಿಸ್ಟ್ ಇದ್ದಾರೆ ಸರ್, ಎಲ್ಲರಿಗೂ ಅದೇ ಹೇಳಿದ್ದಾರೆ, ಈ ನಮ್ಮನ್ನು ಕಾಯಿಸಿದ್ದಾರೆ ಹುಡುಗಿ ಅಂತ ಅಂದ್ಬಿಟ್ಟು.
ಸುಳ್ಳು ಹೇಳಿದ್ದಾರೆ.
ಸೊ ಹೇಳಿದೆ ಸರ್, ನನಗಷ್ಟು do I have that calibre ನಿಮ್ಮಂಥವ್ರನ್ನ ಕಾಯಿಸೋಕ್ಕೆ? At least ನಾನು ಫೋನ್ ಮಾಡಿ ಹೇಳ್ತಿದ್ನಲ್ಲ ಸರ್, ನನಗೆ ಈ ವಿಷಯನೇ ಗೊತ್ತಿಲ್ಲ, ನಿಮ್ಮ ಡೇಟೇ ಇಲ್ಲ, ಅಗ್ರಿಮೆಂಟ್ ನೋಡಿ ನಂಗೆ ಹೇಳಿದರು, ನಾನು ಹೇಳಿದೆ ಇಲ್ಲಿ ಮುಗಿಸ್ಕೊಂಡು ಬರ್ತೀನಿ, ದೊಡ್ಡವ್ನು ಹೋಗ್ತಿದ್ದೇನೆ, ಪ್ಲಸ್ ನನಗೆ ಪೇಮೆಂಟು ಮಾಡಿಲ್ಲ sir. She had not made payment, that lady was a fraud. ಎಲ್ಲರ ಹತ್ರನೂ ಆ್ಯಕ್ಚುಲಿ ಏನೆಲ್ಲೋ ದುಡ್ಡು ಮಾಡಿ ಏನೆಲ್ಲೋ ಮಾಡಿದ್ರು, she had done ತುಂಬ.
ಹೌದು, ಅದು ತುಂಬ ಕಾಂಟ್ರವರ್ಸಿಗಳಾಗಿತ್ತು ಅದು.
ಆಮೇಲೆ ಅನಂತ್ ಅವ್ರು ಹೇಳಿದ್ರು, ಅನಂತ್ ಇದು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಯಿತು, ಸರ್ ನೋ ಪ್ರಾಬ್ಲಮ್ ನೀನು ಹೋಗವ ಅಂತ. ಒಂದು ವಾರ ಶೂಟಿಂಗ್ ಕ್ಯಾನ್ಸಲ್ ಮಾಡಿಬಿಟ್ರು. ಆಮೇಲೆ ಅನಂತ್ ಅವರೇ ಡೈರೆಕ್ಟ್ ಕರ್ಕೊಂಡು ನಮ್ಮ ಮನೆಗೆ ಬಂದಿದ್ದರು, ದುಡ್ಡು ತೊಗೊಂಡು ಬಂದಿದ್ದರು.
ಅಯ್ಯೋ ಪಾಪ,
And he said, I said sir ಏನಕ್ಕೆ ಸರ್ ನೀವು ಬರೋಕ್ಕೆ ಹೋದ್ರಿ ಅಂತಂದರೆ, is like no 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 I ನೀನು ಹೇಳಿದ್ದು ಒಳ್ಳೇದಾಯಿತು, ಎಲ್ಲರೂ ಬಂಡವಾಳ ತೆಗೆದ್ರು, ಎಲ್ಲರ ಹತ್ರ ಹಿಂಗೆ ಮಾಡಿದ್ದಾರೆ, she chose the wrong tree to bark up ಅಂತಂದರು. ಅಂದರೆ ಬೇರೆ ಯಾರನ್ನ.
ಗೊತ್ತಾಯ್ತು.
ಸೊ ನಾನು because I am very open about it, ಅದರಲ್ಲಿ ಏನು ಮುಚ್ಚುಮರೆ ಇಲ್ಲ, ಇರೋ ವಿಷಯ ಹೇಳ್ಬಿಟ್ಟಿದ್ದೀನಿ. ಆಮೇಲೆ ಅವರು ಮಾಡಿದ್ರು. ನಾನು ಸೆಡ್ ನಾ ಬಂದು ಮಾಡ್ತೀನಿ, ಮುಗಿಸ್ತೀನಿ ಸರ್ ಶೂಟಿಂಗ್ ಅಂತ ಹೇಳಿದೆ. ಅವಾಗ ಶಂಕರ್ ಜೊತೆನೇ ಇದ್ದೆ, ಆ ಘೋಡ ಗಾಡಿ ಮೇಲೆ ಮಲ್ಕೊಳ್ಳೋದು, ಪಾಪ ಅವ್ರ ಮೇಲೆ ಮಲ್ಕೊಳ್ಳೋದು, ಎದ್ದಾಳೋದು. ಅವಾಗ ಅವ್ರು ಹೇಳೋದು, ನೀನು ಪದೇ ಪದೇ ಎದ್ದಾಳ್ಬೇಡ, ಇಲ್ಲೇ ಮಲ್ಕೊ ಅಂತಂದ್ಬಿಟ್ಟು he would make me sleep there only. ಶಾರ್ಟಿಗೇನು ಎರಡೆರಡು ನಿಮಿಷಕ್ಕೆ ಲೈಟಿಂಗ್. ಆಮೇಲೆ ಅರು ಬಂದರು, ಅವ್ರನ್ನ ಕರ್ಕೊಂಡು ಹೋದರು. ಬ್ರೇಕ್ ಆಯಿತು ಟ್ವೆಲ್ ಓ ಕ್ಲಾಕ್. ಸೊ ಅವ್ರು ಹೋಗಿದ್ದು ನನಗೆ ಗೊತ್ತಿರಲಿಲ್ಲ. ನಾನು ಕುತ್ಕೊಂಡು ಸ್ಯಾಂಡ್ವಿಚ್ ತಿಂತಾಯಿದ್ದೆ, ಹಾಂಗ್ ಬಂತು ತಿರ್ಗಾ. ಸೊ ಹಿಂಗೆ ನೋಡಿದರೆ ಹೋಗಿರೋರು ವಾಪಸ್ ಬಂದಿದ್ದಾರೆ. ವಾಪಸ್ ಬಂದ್ಬಿಟ್ಟು ನೀನು ಬಾಯ್ ಹೇಳಲಿಲ್ಲ, ಹೊರಡ್ತಾ ಇದ್ದೀನಿ, ಊರಿಗೆ ಹೋಗ್ತಾಯಿದ್ದೀನಿ ಅಂತ ದೂರ ಬಾಯ್ ಮಾಡಿಬಿಟ್ಟು ಹೋದ್ರು.
ಲಾಸ್ಟ್ ನೆಕ್ಸ್ಟ್ ಡೇ ಬೆಳಗ್ಗೆ ಶಾಕ್ ಅಮ್ಮ ನಿಮಗೆ ವಿಷಯ ಗೊತ್ತಾದಾಗ.
ಅವ್ರ ಜೊತೆ ಎರಡು ಸಿನಿಮಾ ಬ್ಯಾಲೆನ್ಸ್ ಇತ್ತು, ಸಾಂಗ್ ಇತ್ತು.